ರಾಜ್ಯ ರಾಜಕಾರಣದಲ್ಲಿ ಯತ್ನಾಳ್ ಕೊಟ್ಟಿರುವಂತ ಒಂದೇ ಒಂದು ಹೇಳಿಕೆ ಈಗ ಸಂಚಲನಕ್ಕೆ ಕಾರಣ ಆಗಿದೆ. ಯಡಿಯೂರಪ್ಪನವರು ಮತ್ತೆ ವಿಜಯೇಂದ್ರ siddaramaiah ಅವರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅನ್ನೋ ಹೇಳಿರುವಂತ ಮಾತು, ಯತ್ನಾಳ್ ಅವರು ಹೇಳಿರೋ ಮಾತು ಈಗ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗಿದೆ. ರಾಜ್ಯ ರಾಜಕಾರಣದಲ್ಲಿ ಬಿಜೆಪಿಯಲ್ಲಿ ಮತ್ತೊಮ್ಮೆ ಸ್ಫೋಟಗೊಂಡಿದೆ ಒಳ ಜಗಳ. CM siddaramaiah ಜೊತೆಯಲ್ಲಿ BSY ವಿಜಯೇಂದ್ರ ಇಬ್ರು ಕೂಡ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಸಿಎಂ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಬಾಂಬ್ ಸಿಡಿಸಿದ್ದಾರೆ. ಈಗಲೂ ಕೂಡ siddaramaiah ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಹಗರಣಗಳ ಬಗ್ಗೆ ಸದನದಲ್ಲಿ ಬಿ ವೈ ವಿಜಯೇಂದ್ರ ಮಾತಾಡ್ತಾ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೆ ಅಂತ.
ಹೊಂದಾಣಿಕೆ ಯಾವ ಕ್ಷೇತ್ರ ಅಂತ ಸರ್? ಲೋಕಸಭೆ ಅಥವಾ ವಿಧಾನಸಭೆ ಸರ್?
ಒಂಬತ್ತು ಕ್ಷೇತ್ರಗಳಲ್ಲಂತರೂ ಸೋಲಿಕ್ಕೆ ಇವರೇ ಕಾರಣ, ಅಪ್ಪ ಮಕ್ಕಳೇ.
ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ರು ಸರ್ ನಿಮ್ಮ ಪ್ರಕಾರ? ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ರು?
ಹಾಂ, ಈ ವಿಜಯೇಂದ್ರ siddaramaiah ಎಲ್ಲ ಒಪ್ಪಂದದ ಮ್ಯಾಗನೇ ಲೋಕಸಭೆ ಟಿಕೆಟ್ ಹಂಚ್ಕೊಂಡ್ರು.
ಅವ್ರ ಜೊತೆ ಹೊಂದಾಣಿಕೆ ಅಂತನಾ?
ಶಿಕಾರಿಪುರಕ್ಕೆ ವೀಕ್ ಕ್ಯಾಂಡಿಡೇಟ್ ಹಾಕಿದ್ರು ಬಿ ಜೆ ಪಿದು. ಇದರಲ್ಲಿ siddaramaiah ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಿಜಯೇಂದ್ರ ಸಪೋರ್ಟ್ ಮಾಡ್ದ, ಲಿಂಗಾಯತ ಒಬ್ಬ ಸ್ವಾಮಿ ಹಿಡ್ಕೊಂಡು ಹಿಡ್ಕೊಂಡು ಎಲ್ಲ ನಡೆದವು. ಇದು ಸತ್ಯ. ಅವ್ರಿಗೇನೋ ಮಾನ ಮರ್ಯಾದೆ ಇದ್ರೆ ಆ ಸ ಕುರ್ಚಿ ಮ್ಯಾಗ ಇರಬಾರ್ದು ಕರೆ ಅಂದ್ರೆ.
ಅಸೆಂಬ್ಲಿ ಅಸೆಂಬ್ಲಿಯಲ್ಲೂ ಕೂಡ ಹೊಂದಾಣಿಕೆ ಆಗಿದೆ ಸರ್?
ಓ ಹಂಡ್ರೆಡ್ ಪರ್ಸೆಂಟ್.
ಎಷ್ಟು ಕ್ಷೇತ್ರದಲ್ಲಿ ಸರ್ ತಮ್ಮ ಪ್ರಕಾರ?
ಶಿಕಾರಿಪುರದಲ್ಲಿ ಪಕ್ಷೇತರ ಅಭ್ಯರ್ಥಿ ಎಪ್ಪತ್ತೇಳು ಸಾವಿರ ಹುಟ್ಟು ತಗೋತಾನೆ, ಕಾಂಗ್ರೆಸ್ ಅಭ್ಯರ್ಥಿ ಏಳು ಸಾವಿರ ತಗೋತಾನೆ. ವರ್ಣಾದಲ್ಲಿ ಸೋಮಣ್ಣ ಅವ್ರನ್ನ ಸೋಲಿಸ್ತಾರೆ. ಇದೆಲ್ಲ ಒಪ್ಪಂದ.
ಎಷ್ಟು ಎಷ್ಟು ಕ್ಷೇತ್ರ ಸರ್ ನಿಮ್ಮ ಪ್ರಕಾರ?
ವಿಧಾನಸಭೆಯಲ್ಲಿ ಒಂದು ಐವತ್ತು ಕ್ಷೇತ್ರದಲ್ಲಿ ಒಪ್ಪಂದ ಇತ್ತು, ಲೋಕಸಭೆಯಲ್ಲಿ ಒಂಬತ್ತು ಕ್ಷೇತ್ರದಲ್ಲಿ ಒಪ್ಪಂದ ಇತ್ತು.
ಸರ್ ಇಷ್ಟೆಲ್ಲ ಗೊತ್ತಿದ್ದು ಹೈಕಮಾಂಡ್ ಮಾಹಿತಿ ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಟಿದ್ದೀವಿ. ಅಲ್ಲಿ ಹೈಕಮಾಂಡ್ದವ್ರಿಗೂ ಗುರ್ತಿದೆ, ಅವ್ರಿಗೇನು ಗೊತ್ತಿಲ್ಲ ಅನ್ರಿ, ಅವ್ರಿಗೂ ಗೊತ್ತಿದೆ.
ಇಷ್ಟು ಓಪನ್ ಮಾತಾಡ್ದು ಏನೋ ಕ್ರಮ ಕೈಗೊಂಡ್ರೆ ಅಂದ್ರೆ ಒಪ್ಪ ಹೊಂದಾಣಿಕೆ ಅನ್ನೋದು
ಕೈ ಕ್ರಮ ಕೈ ಅವ್ರ ಮ್ಯಾಗ ಕೈಕೊಳ್ಳಿ ಬದಲು ಪಕ್ಷದ ವಿರುದ್ಧ ಮಾಡೋದ್ರ ಮ್ಯಾಗ ನನ್ನ ಮ್ಯಾಗ ಏನು ಕೈ ಕ್ರಮ ಕೈಕೊಳ್ತಾರೆ?
ಹೊಂದಾಣಿಕೆ ಇಲ್ಲ ಅಂದ್ರೆ ಗೆದ್ಬಿಡೋರು ಅಂತ ಅರ್ಥ ನೀವು.
ಇಪ್ಪತ್ತೆಂಟು ಗೆಲ್ತಿದ್ವಿ, ಹೊಂದಾಣಿಕೆ ಇರದೇ ಇದ್ರೆ ಇಪ್ಪತ್ತೆಂಟು ಲೋಕಸಭೆ ಗೆಲ್ತೀವಿ.
ಅಂದ್ರೆ ಅಂದ್ರೆ ಯಾವುದೋ ಒಳ ಹೊಂದಾಣಿಕೆನೋ ಒಪ್ಪಂದ ಅಂತನಾ?
ಒಪ್ಪಂದನೇ. ಅವ್ರಿಗೆ ಅವ್ರಿಗೆ ಸಹಾಯ ಮಾಡಿದ್ರು. ಚಾಮರಾಜನಗರನ ಹಿಡಿದು ಬ ಬೀದರ್ವರೆಗೆ ಎಲ್ಲ ನಾವು.
ಜೆಡಿಎಸ್ ಜೊತೆ ಮೈತ್ರಿ ಆಗಿದ್ದು ಒಂದಷ್ಟು ಅನುಕೂಲ ಆಯ್ತು ಅನ್ಸುತ್ತೆ ಹಳೆ ಮೈಸೂರು ಭಾಗ. ಜೆಡಿಎಸ್ ಜೊತೆ ಮೈತ್ರಿ ಆಗಿದ್ದು.
ಮೂಡ ಹಗರಣದ ಬಗ್ಗೆ ಮೌನ ಮುರಿದಿದ್ದಾರೆ ಪ್ರತಾಪ್ ಸಿಂಹ. ಮಾಜಿ ಸಂಸದ ಪ್ರತಾಪ್ ಸಿಂಹ siddaramaiah ಬಗ್ಗೆ ಸೈದ್ಧಾಂತಿಕ ವಿರೋಧ ಇದೆ, ಸಿಎಂ ಸೈಟ್ ವಾಪಸ್ ನೀಡೋ ಭರವಸೆ ಇತ್ತು ನನಗೆ, ಆದ್ರೆ ಅರವತ್ತೆರಡು ಕೋಟಿ ಕೊಡಿ, ಅರವತ್ತ ಎರಡು ಕೋಟಿ ಪರಿಹಾರ ಕೇಳಿದ್ದಾರೆ ಸಿಎಂ, ಇದು ನನಗೆ ನಿರಾಸೆ ಉಂಟು ಮಾಡಿದೆ. ಪ್ರತಾಪ್ ಸಿಂಹ ಬಿಜೆಪಿ ಆಡಳಿತದ ಕಾಲದಲ್ಲೂ ಕೂಡ ಮಣ್ಣು ತಿನ್ನುವ ಕೆಲಸ, ಅಂದ್ರೆ ಪ್ರತಾಪ್ ಸಿಂಹ ಅವ್ರು ಹೇಳಿರೋದು ಹಿಂಗಂತೇಳಿ, ಬಿಜೆಪಿ ಆಡಳಿತದ ಕಾಲದಲ್ಲೂ ಕೂಡ ಮಣ್ಣು ತಿನ್ನುವ ಕೆಲಸ ಆಗಿದೆ, ಎಲ್ಲವನ್ನ ಸೇರಿಸಿ ತನಿಖೆ ಮಾಡಬೇಕಾಗಿತ್ತು. ಪ್ರತಾಪ್ ಸಿಂಹ ಸ್ವಪಕ್ಷೀಯರ ಬಗ್ಗೆ ಸಿಡಿದಿದ್ದಾರೆ. ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ತಮ್ಮ ಪಕ್ಷದ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಮತ್ತೆ ಮೂಡಾದಲ್ಲಿ siddaramaiah ಬಗ್ಗೆ ನಮ್ಮ ಭರವಸೆ ಇತ್ತು, ಆದ್ರೆ ಅವರು ಅರವತ್ತೆರಡು ಕೋಟಿ ಕೇಳ್ತಾ ಇದ್ದಾರೆ, ಜಮೀನು ವಾಪಸ್ ಮಾಡ್ತೀವಿ ಇಷ್ಟ ಹಣ ಕೊಡಿ ಅಂತ ಕೇಳ್ತಾ ಇದ್ದಾರೆ ಹಿಂಗಂತ ಹೇಳಿದ್ದಾರೆ. ತಮ್ಮ ಪಕ್ಷದ ವಿರುದ್ಧವೂ ಕೂಡ ಮಾತಾಡಿದ್ದಾರೆ.
ನಂದೇನಿದ್ರು ಕೂಡ siddaramaiah ನವರು ಅಥವಾ ಯಾರೇ ಆಗಲಿ, ನಂದು ಸೈದ್ಧಾಂತಿಕವಾಗಿ ಮತ್ತು ಧಾರ್ಮಿಕವಾಗಿ ಕೆಲವು ಅವರ ನಿಲುವುಗಳ ಬಗ್ಗೆ ನನ್ನ ವಿರೋಧ ಇತ್ತು. ಆದರೆ siddaramaiah ನವರನ್ನು ನಾನು ಯಾವತ್ತೂ ಕೂಡ ಈ ಭ್ರಷ್ಟಾಚಾರದ ದುರ್ಬೀನಿನಿಂದ ನಾನು ನೋಡಿರಲಿಲ್ಲ. ಯಾಕಂದರೆ ನಾನು ಕೂಡ ನನ್ನ ಸೀಮಿತ ರಾಜಕೀಯ ಅನುಭವದಲ್ಲಿ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳನ್ನು ನೋಡ್ಕೊಂಡು ಬಂದರೆ siddaramaiah ನವರು ಯಾವುದೇ ಕಳಂಕಗಳನ್ನು ಅಂಟಿಸ್ಕೊಂಡಿರಲಿಲ್ಲ. ಅವರೇನಿದ್ರು ನಮಗೂ ಅವ್ರಿಗೂ ಜಗಳಗಳು ಯುದ್ಧಗಳಾಗ್ತಾಯಿದ್ರೆ ಅದು ಸೈದ್ಧಾಂತಿಕವಾಗಿತ್ತು. ನಾನು ಅವ್ರನ್ನ ಕರಪ್ಟ್ ಅಂತ ಹೇಳಲಿಕ್ಕೆ ನನಗೆ ಯಾವಾಗಲೂ ಕೂಡ ಮನಸ್ಸಾಗ್ತಿರ್ಲಿಲ್ಲ. ಈ ಮೂಡಾ ವಿಚಾರ ಬಂದಾಗ್ಲೂ ಕೂಡ siddaramaiah ಸಾಹೇಬರು ಒಂದು ಮೇಲ್ಪಂಕ್ತಿಯನ್ನು ಹಾಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಈ ವಿಚಾರ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಂದಿತ್ತು. ನಾನು ಆಗ್ಲೂ ಕೂಡ ನನಗೆ ಯಾರ ಬಗ್ಗೆನೂ ಕೂಡ ವೈಯಕ್ತಿಕವಾದಂಥ ದಾಳಿ ಮಾಡುವಂಥ ಅಭ್ಯಾಸ ಇಲ್ಲ, ಹಾಗಾಗಿ ನಾನು ಮಾಡಿರಲಿಲ್ಲ. ಆ ಆ ಸೈಟ್ಗಳನ್ನು ಸರೆಂಡರ್ ಮಾಡಿ, ಇದು ಕಣ್ತಪ್ಪಿಂದಲೇ ಆಗಿರ್ಬೋದು, ನಾನು ಇದನ್ನು ಸರೆಂಡರ್ ಮಾಡ್ತಾ ಇದ್ದೀನಿ, ಆದರೆ ಇದ್ರ ಬಗ್ಗೆ ಒಂದು ಕೂಲಂಕಷವಾದಂಥ ಒಂದು ತನಿಖೆಯನ್ನು ಮಾಡಿಸಿ ಪ್ರಕರಣವನ್ನು ಹಗರಣವನ್ನು ಹೊರಗಡೆ ತಂದು ನಾನು ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಶಿಕ್ಷೆನ ಕೊಡ್ತೀನಿ ಅಂತ ಹೇಳಿದರೆ ಖಂಡಿತ ನನಗೆ siddaramaiah ಸಾಹೇಬ್ರ ಬಗ್ಗೆ ಇನ್ನೂ ಗೌರವ ಜಾಸ್ತಿ ಆಗ್ತಿತ್ತು. ಆದರೆ
ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತ ಕೋಟಿ ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣದಲ್ಲಿ ಬಂಧನದಲ್ಲಿದ್ದ ಇಡಿ ಅಧಿಕಾರಿಗಳ ತನಿಖೆಯನ್ನ ಎದುರಿಸ್ತಾ ಇದ್ದ ನಾಗೇಂದ್ರ ಮೂರನೇ ಬಾರಿಗೆ ಜೈಲು ಸೇರಿದ್ದಾರೆ ಶಾಸಕ ವಿ ನಾಗೇಂದ್ರ. ಅಕ್ರಮ ಮೈನಿಂಗ್ ಕೇಸ್ನಲ್ಲಿ ಜೈಲು ಸೇರಿದ್ರು ಈ ಹಿಂದೆ ನಾಗೇಂದ್ರ. ಬೇಲೆಕೇರಿ ಅದಿರು ನಾಪತ್ತೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ನಾಗೇಂದ್ರ ಈಗ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ ಕೇಸ್ನಲ್ಲಿ ಜೈಲು ಪಾಲಾಗಿದ್ದಾರೆ. ಪರಪ್ಪನ ಅಗ್ರಹಾರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ವಿ ನಾಗೇಂದ್ರ ತಾವು ಮಂತ್ರಿ ಆಗಿದ್ರು. ಮಹರ್ಷಿ ಅಭಿವೃದ್ಧಿ ನಿಗಮ ಏನಿದೆ ಅದರಲ್ಲಿ ಆಗಿರುವಂಥ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಇವರು ನೇರವಾಗಿ ಭಾಗಿಯಾಗಿದ್ದಾರೆ. ಅಕ್ರಮವಾಗಿ ಹಣ ಟ್ರಾನ್ಸ್ಫರ್ ಆಗೋದಕ್ಕೆ ಇವರು ಶಿಫಾರಸ್ನಿಂದ ಆಗಿದೆ ಅನ್ನುವ ಗಂಭೀರ ಆರೋಪ ಮತ್ತು ಇವ್ರ ಮನೆ ಮೇಲೆಲ್ಲ ರೇಡ್ ಮಾಡಿದಾಗ ಕೆಲ ದಾಖಲೆಗಳು ಕೂಡ ಸಿಕ್ಕಿತ್ತು. ಹಾಗಾಗಿ ಅವರಿಗೀಗ ಇಡಿ ಅಧಿಕಾರಿಗಳನ್ನ ತನಿಖೆ ಎದುರಿಸಿ ಮತ್ತೊಂದು ಮಗದೊಂದು ಎಲ್ಲ ಆಗಿ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಾಗೇಂದ್ರ ಅವರನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಧ್ರುವರಾಜು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ಸದ್ಯಕ್ಕೆ ನಾಗೇಂದ್ರ ಅವರಿಗೆ ಪರಪ್ಪನ ಜೈಲು ಏನು ಹೊಸತೇನಲ್ಲ, ಮೂರನೇ ಬಾರಿ ಈಗ. ಹೆಚ್ಚಿನ ವಿವರ ಏನಿದೆ ಈ ಸಂದರ್ಭದಲ್ಲಿ?
ಎಸ್ ರಂಜಿತ್, ಮಾಜಿ ಸಚಿವ ನಾಗೇಂದ್ರ ಅವರಿಗೆ ವಾಲ್ಮೀಕಿ ನಿಗಮದ ಹಗರಣದ ಒಂದು ಆರೋಪ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನ ಈಗ ಸದ್ಯ ಇಡಿ ಅಧಿಕಾರಿಗಳು ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸುವಂತೆ ಕೋರ್ಟ್ಗೆ ಮನವಿಯನ್ನ ಮಾಡಿದ್ರು. ಈಗ ಸದ್ಯ ಕೋರ್ಟ್ ನಾಗೇಂದ್ರ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಪ್ಪಿಸಿದೆ. ನಾಗೇಂದ್ರ ಅವರಿಗೆ ಈ ಒಂದು ಪರಪ್ಪನ ಅಗ್ರಹಾರ ಹೊಸತೇನಲ್ಲ. ಎರಡ್ ಸಾವಿರದ ಹದಿಮೂರನಲ್ಲಿ ಏನು ಆ ಬ ಅದಿರು ನಾಪತ್ತೆ ಕೇಸ್ನಲ್ಲಿ ಕೂಡ ಜೈಲನ್ನ ಸೇರಿದ್ರು. ಎರಡ್ ಸಾವಿರದ ಹದಿನೈದರಲ್ಲೂ ಕೂಡ ಜೈಲನ್ನ ಸೇರಿದ್ರು. ಅದಾದ ನಂತರ ಈಗ ಸದ್ಯ ನಾಗೇಂದ್ರ ಅವರು ವಾಲ್ಮೀಕಿ ನಿಗಮದ ಹಗರಣದ ಪ್ರಕರಣದಲ್ಲಿ ಸದ್ಯ ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ದಾರೆ. ಹತ್ತನೇ ತಾರೀಕು ಜೂನ್ ಸಿ ಇಡಿ ಏನು ದಾಳಿ ನಡೆಸಿತ್ತು. ನಾಗೇಂದ್ರ ಅವರ ನಿವಾಸ ಇರ್ಬೋದು, ಹಾಗೆ ಅವರ ಕಚೇರಿ, ಹಾಗೆ ಅವರಿಗೆ ಸಂಬಂಧಪಟ್ಟಂತಹ ಎಲ್ಲ ಕಡೆ ಶೋಧವನ್ನ ನಡೆಸಿದಂತಹ ಸಂದರ್ಭದಲ್ಲಿ ಸಾಕಷ್ಟು ದಾಖಲಾತಿಗಳು ಲಭ್ಯವಾಗಿದ್ವು. ಇದರ ಆಧಾರದ ಮೇಲೆ ನಾಗೇಂದ್ರ ಅವರನ್ನ ಹನ್ನೆರಡನೇ ತಾರೀಕು ಬಂಧನದಲ್ಲಿ ಬಂಧಿಸಿದಂತಹ ಇಡಿ ಅವರು ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸಿದ್ರು. ಆ ಜುಲೈ ಹದಿನೆಂಟರವರೆಗೂ ವಿಚಾರಣೆಯನ್ನ ನಡೆಸಿ ಮತ್ತೊಮ್ಮೆ ಕಸ್ಟಡಿಗೆ ಕೇಳಿದ್ರು. ಅದಾದ ನಂತರ ಇವತ್ತು ಮತ್ತೆ ವಿಚಾರಣೆ, ಅಂದ್ರೆ ಅವರ ಕಸ್ಟಡಿ ಅಂತ್ಯ ಆದಂತ ಹಿನ್ನೆಲೆಯಲ್ಲಿ ಇವತ್ತು ಪರ ನಮಗೆ ಕಸ್ಟಡಿಗೆ ಕೊಡಿ ಅಂತ ಹೇಳಿ ಇಡಿ ಅಧಿಕಾರಿಗಳು ಕೇಳಿಲ್ಲ. ಹೀಗಾಗಿ ಅವರನ್ನ ನೇರವಾಗಿ ಪರಪ್ಪನ ಅಗ್ರಹಾರಕ್ಕೆ ನೀಡಲಾಗಿದೆ. ಈಗ ಸದ್ಯ ನಾಗೇಂದ್ರ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಿಸಲಾಗುತ್ತೆ. ಈ ಒಂದು ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ತನಿಖೆಯನ್ನ ಕೂಡ ಇಡಿ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ರಂಜಿತ್.
ಓಕೆ ಧ್ರುವರಾಜ್, ಮತ್ತೆ ಜೈಲು ಬಳಿ ಆಗಮಿಸಿದ್ದಾರೆ ವಿನೋದ್ ರಾಜ್. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಆಗಮಿಸಿದ ಹಿನ್ನೆಲೆ ಚೆಕ್ ಪೋಸ್ಟ್ ಮೂಲಕ ತೆರಳಿದ್ದಾರೆ ವಿನೋದ್ ರಾಜ್. ದರ್ಶನ್ಗೆ ತಿರುಪತಿ ಲಾಡನ್ನ ದರ್ಶನ್ ಆಪ್ತ ಗೆಳೆಯ ತಂದಿದ್ದಾರೆ. ದರ್ಶನ್ ನೋಡಲು ಬಂದ ಬಾಲ್ಯದ ಗೆಳೆಯ ಶಿವಕುಮಾರ್ ಮೊನ್ನೆ ಅಷ್ಟೇ ಬಂದು ಹೋಗಿದ್ರು, ಈಗ ಮತ್ತೆ ಬಂದಿದ್ದಾರೆ. ದರ್ಶನ್ಗೆ ತಿರುಪತಿಯ ಲಡ್ಡು ತಗೊಂಡು ಬಂದಿದ್ದಾರೆ. ದರ್ಶನ್ಗಾಗಿ ತಿರುಪತಿಯ ಲಡ್ಡನ್ನ ತಂದಿದ್ದಾರೆ ಸ್ನೇಹಿತ ಶಿವಕುಮಾರ್. ತಿರುಪತಿಗೆ ಹೋಗಿ ಸ್ನೇಹಿತನಿಗೆ ಪ್ರಸಾದವನ್ನ ತಂದಿದ್ದಾರೆ. ಜೈಲು ಬಳಿ ವಿಜಯಲಕ್ಷ್ಮಿಗಾಗಿ ಈಗ ಶಿವಕುಮಾರ್ ಕಾಯ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ವಿನೋದ್ ರಾಜ್ ಕೂಡ ವಿಜಯಲಕ್ಷ್ಮಿ ಅವ್ರ ಜೊತೆಗೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಟ್ಟಾರೆ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ತಿಂಗಳಾಯ್ತು. ಈಗ ದರ್ಶನ್ ನೋಡೋದಕ್ಕೆ ಒಬ್ಬೊಬ್ಬರೇ ಗಣ್ಯರು ಆಗಮಿಸ್ತಾ ಇದ್ದಾರೆ, ಅವರ ಸ್ನೇಹಿತರೆಲ್ಲ ಬರ್ತಾ ಇದ್ದಾರೆ. ವಿನೋದ್ ರಾಜ್ ಅವರು ಬಂದು ದರ್ಶನ್ ಅವರನ್ನ ಭೇಟಿಯಾಗೋದಕ್ಕೆ ಬಂದಿದ್ದಾರೆ.